Hi, welcome to my channel Allrounder M. ನಂದಿನಿ ಭಾಗ ಇಪ್ಪತ್ತೈದರಲ್ಲಿ ಕಥೆಯನ್ನು ಮುಂದುವರಿಸೋಣ. ಫೋನ್ ರಿಂಗ್ ಆಗಿದ್ದರಿಂದ ಎದ್ದು ಫೋನ್ ನೋಡಿದನು ಗೌತಮ್. ಡಿ ಎಸ್ ಪಿ ಈ ಟೈಮಲ್ಲಿ ಕಾಲ್ ಮಾಡುತ್ತಿದ್ದಾರೆ ಯಾಕೆ ಅಂತ ಅಂದುಕೊಂಡು, ಹಲೋ ರಘು, ಹೇಳಿ ಎಂದನು. ಸರ್, ನೀವು ಒಂದು ಬಾರಿ ಸ್ಟೇಷನ್ಗೆ ಬರಲು ಆಗುತ್ತಾ? ನಿಮ್ಮ ಜೊತೆ ಒಂದು ಮುಖ್ಯವಾದ ವಿಷಯ ಮಾತನಾಡಬೇಕು, ವೆರಿ ಅರ್ಜೆಂಟ್ ಎಂದನು. ಶ್ಯೂರ್, ತಕ್ಷಣವೇ ಬರ್ತೀನಿ ಎಂದು ಫೋನ್ ಇಟ್ಟನು ಗೌತಮ್. ಫಾಸ್ಟಾಗಿ ರೆಡಿಯಾಗಿ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಹೊರಟನು. ಇಪ್ಪತ್ತು ನಿಮಿಷಗಳಲ್ಲಿ ಸ್ಟೇಷನ್ ಸೇರಿಕೊಂಡನು. ಹಾಯ್ ರಘು ಎಂದು ಶೇಕ್ ಹ್ಯಾಂಡ್ ಕೊಟ್ಟು ಅವನ ಎದುರಿಗೆ ಚೇರಿನಲ್ಲಿ ಕುಳಿತುಕೊಂಡು ರಘು ಏನು ಹೇಳ್ತಾನೋ ಅಂತ ಅವನ ಕಡೆ ನೋಡುತ್ತಿದ್ದಾನೆ. ನೀವು ಸೈಟ್ ಸೆಕ್ಯೂರಿಟಿ ಮಿಸ್ಸಿಂಗ್ ಅಂತ ಕಂಪ್ಲೇಂಟ್ ಕೊಟ್ಟಿದ್ರಲ್ವಾ, ಅವರು ಇವತ್ತು ಸಿಕ್ಕಿದರು ಸರ್ ಎಂದು ಹೇಳಿದ ತಕ್ಷಣ, ಎಲ್ಲಿ ಸಿಕ್ಕಿದರು, ಅವರಿಗೆ ಏನೂ ಆಗ್ಲಿಲ್ವಲ್ಲ ಎಂದು ಗಾಬರಿ ಪಡುತ್ತಾ ಕೇಳಿದನು ಗೌತಮ್. ಎಲ್ಲರನ್ನೂ ಹಾಸ್ಪಿಟಲಲ್ಲಿ ಜಾಯಿನ್ ಮಾಡಿದ್ದೀವಿ. ತುಂಬ ದಿನಗಳಿಂದ ಊಟ ಕೊಡದೆ ಹಾಗೇ ಇಟ್ಟಿದ್ದರು. ತುಂಬ ಕ್ರಿಟಿಕಲ್ ಸ್ಟೇಜ್ನಲ್ಲಿ ಇದ್ದಾರೆ ಎಂದನು ರಘು. ಓ ಮೈ ಗಾಡ್, ಹೇಗಾದರೂ ಮಾಡಿ ಅವರನ್ನು ಬದುಕಿಸಬೇಕು, ನಡೀರಿ ಹಾಸ್ಪಿಟಲ್ಗೆ ಹೋಗೋಣ ಎಂದು ಗೌತಮ್ ಹಂಬಲಿಸುತ್ತಿದ್ದರೆ, ಅಸಲಿ ವಿಷಯ ಇನ್ನೊಂದು ಇದೆ ಸರ್. ನಿಮ್ಮ ಸೈಟಲ್ಲಿ ಬೆಲೆ ಬಾಳುವ ಖನಿಜ ಸಂಪತ್ತು ಇದೆ ಅಂತ ಅನುಮಾನ. ಅದಕ್ಕೆ ಅಗೆಯುವುದು, ಆ ಸೈಟನ್ನು ಮಾರುವಂತೆ ಒತ್ತಾಯ ಏರುತ್ತಿದ್ದಾರೆ ಎಂದು ಹೇಳಿದ ತಕ್ಷಣ ಗೌತಮ್ ಶಾಕ್ ಆಗಿ ನೋಡಿದನು. ಆ ದಿನ ನಿನ್ನ ಮೇಲೆ ಅಟ್ಯಾಕ್ ಮಾಡಿದ್ದು ಕೂಡ ಅದಕ್ಕೆ. ಆ ರೌಡಿಗಳ ಹಿಂದೆ ಯಾರೋ ದೊಡ್ಡವರಿದ್ದಾರೆ. ಮೂರು ವರ್ಷಗಳ ಹಿಂದೆ ಆ ಸೈಟ್ನಲ್ಲಿ ಪ್ರಾಜೆಕ್ಟ್ ಶುರು ಮಾಡಬೇಕೆಂದು ನೋಡಿದ ನಿಮ್ಮಪ್ಪನಿಗೆ ಆಕ್ಸಿಡೆಂಟ್ ಆಗಿತ್ತು. ಇದನ್ನೆಲ್ಲ ನೋಡಿದರೆ ಅವರೇ ನಿಮ್ಮ ತಂದೆಯ ಅಪಘಾತಕ್ಕೂ ಕಾರಣ ಅನಿಸುತ್ತದೆ. ನೀವು ಹುಷಾರಾಗಿರಬೇಕು ಸರ್, ಇಲ್ಲದಿದ್ದರೆ ನಿಮ್ಮ ಜೀವಕ್ಕೆ ಅಪಾಯ ಎಂದನು ರಘು. ಓಕೆ ರಘು, ನೀವು ಅನುಮಾನಿಸಿದಂತೆ ಡ್ಯಾಡ್ ಆಕ್ಸಿಡೆಂಟಿಗೆ ಕಾರಣ ಅವನೇ ಆದರೆ ನಾನು ಅವನನ್ನು ಸುಮ್ಮನೆ ಬಿಡುವುದಿಲ್ಲ. ಮೊದಲು ಆಸ್ಪತ್ರೆಗೆ ಹೋಗೋಣ ನಡಿ ಎಂದು ಇಬ್ಬರೂ ಆಸ್ಪತ್ರೆಗೆ ಹೋದರು. ಗೌತಮ್ನನ್ನು ನೋಡಿದ ತಕ್ಷಣ ಆ ನಾಲ್ಕು ಜನ ಸೆಕ್ಯೂರಿಟಿಯ ಕುಟುಂಬದವರು ಅಳುತ್ತಾ ಅವನ ಸುತ್ತ ಸುತ್ತಿಕೊಂಡರು. ಎಲ್ಲರನ್ನೂ ದಾಟಿ ಒಳಗೆ ಹೋಗಿ ನೋಡಿದ ಗೌತಮ್ ಎಪ್ಪುಗಟ್ಟಿದನು. ಊಟವಿಲ್ಲದೆ ಮೂಳೆಗಳು ಹೊರಬಂದು ಜೀವವಿರುವ ಶವಗಳಂತೆ ಬೆಡ್ ಮೇಲೆ ಬಿದ್ದಿದ್ದಾರೆ. ಅವರನ್ನು ನೋಡಿದ ತಕ್ಷಣ ಗೌತಮ್ ಕಣ್ಣಲ್ಲಿ ಕಣ್ಣೀರು ತುಂಬಿಕೊಂಡವು. ಡಾಕ್ಟರ್, ಅವರ ಪರಿಸ್ಥಿತಿ ಹೇಗಿದೆ ಎಂದು ಕೇಳಿದನು ಗೌತಮ್. ನಲವತ್ತೆಂಟು ಗಂಟೆಗಳು ಕಳೆದರೆ ವಿನಃ ನಾವು ಏನೂ ಹೇಳಲಾರೆವು ಗೌತಮ್ ರವರೇ. ಬದುಕುವುದು ಕಷ್ಟಾನೇ ಇದೆ, ಆದರೆ ನಮ್ಮ ಪ್ರಯತ್ನ ನಾವು ಮಾಡುತ್ತೇವೆ ಎಂದರು ಡಾಕ್ಟರ್. ಡಾಕ್ಟರ್, ಏನಾದರೂ ಮಾಡಿ ಅವರನ್ನು ಬದುಕಿಸಿ. ಎಷ್ಟು ಹಣ ಖರ್ಚಾದರೂ ಪರವಾಗಿಲ್ಲ, ನಾನು ನೋಡಿಕೊಳ್ಳುತ್ತೇನೆ. ಇಮ್ಮಿಡಿಯೇಟ್ಲಿ ಟ್ರಾನ್ಸ್ಫರ್ ಮಾಡ್ತೀನಿ ಎಂದನು ಗೌತಮ್. ಬದುಕಿಸುವುದಕ್ಕೆ ತಪ್ಪದೇ ಟ್ರೈ ಮಾಡ್ತೀವಿ ಗೌತಮ್ ರವರೇ ಎಂದು ಡಾಕ್ಟರ್ ಹೇಳಿದ್ದರಿಂದ ದುಃಖದಿಂದ ಹೊರಗೆ ಬಂದನು ಗೌತಮ್.
ಆ ನಾಲ್ಕು ಜನರ ಕುಟುಂಬ ಸದಸ್ಯರ ಜೊತೆ ಮಾತನಾಡಿ ಕಾಪಾಡುತ್ತೇನೆ ಎಂದು ಭರವಸೆ ಕೊಟ್ಟು ಒಂದೊಂದು ಕುಟುಂಬಕ್ಕೆ ಅವರ ಅವಶ್ಯಕತೆಗಳಿಗೆ ಐದೈದು ಲಕ್ಷ ಕೊಟ್ಟು ಹೊರಗೆ ಬಂದರು ಗೌತಮ್ ರಘು. ರಘು, ಆಸ್ಪತ್ರೆಯ ಬಳಿ ಪೊಲೀಸ್ ಸೆಕ್ಯೂರಿಟಿಯನ್ನ ಹೆಚ್ಚಿಸಿ. ಅವರಿಗೆ ಯಾವುದೇ ರೀತಿಯ ತೊಂದರೆ ನಡೆಯುವುದಕ್ಕೆ ಸಾಧ್ಯವಿಲ್ಲ. ಹಾಗೆ ಸೈಟ್ ಕಾಣಿಸುವ ಥರ ಸಿಸಿ ಕ್ಯಾಮೆರಾಗಳನ್ನು ಏರ್ಪಾಟು ಮಾಡಿ. ಇದೆಲ್ಲ ಮಾಡುತ್ತಿರುವುದು ಯಾರೋ, ಅವರ ಹಿಂದೆ ಇರುವ ಆ ದೊಡ್ಡ ಮನುಷ್ಯ ಯಾರೋ ಬೇಗ ತಿಳಿದುಕೋ, ಅವನ ಕತೆ ಮುಗಿಸದೇ ಬಿಡುವುದಿಲ್ಲ ಎಂದು ರಘುಗೆ ಹೇಳಿ ಕಾರಿನಲ್ಲಿ ಆಫೀಸಿಗೆ ಹೊರಟನು ಗೌತಮ್. ಗೋಡೆಯ ಹಿಂದೆ ಬಚ್ಚಿಟ್ಟುಕೊಂಡು ಇವರ ಸಂಭಾಷಣೆಯನ್ನೆಲ್ಲ ಒಬ್ಬನು ಕೇಳುತ್ತಿದ್ದಾನೆ. ತಕ್ಷಣವೇ ಅಲ್ಲಿಂದ ಜಾರಿಕೊಂಡು ಯಾರಿಗೋ ಫೋನ್ ಮಾಡಿದನು. ಅಣ್ಣ, ಆ ಗೌತಮ್ ಮತ್ತು ಡಿಎಸ್ಪಿ ಬಂದಿದ್ದಾರೆ, ಆಸ್ಪತ್ರೆಯಲ್ಲಿ ಸೆಕ್ಯೂರಿಟಿ ಸಹ ಜಾಸ್ತಿ ಮಾಡಿದ್ದಾರೆ ಎಂದನು ಆ ರೌಡಿ. ಅಲ್ಲಿಯೇ ಹೊಂಚು ಹಾಕಿ ಕಾಯಿರಿ, ಅವಕಾಶ ಸಿಕ್ಕಾಗ ಆ ನಾಲ್ವರನ್ನು ಕೊಂದು ಹಾಕಿ. ಆಮೇಲೆ ಗೌತಮ್ ಆ ಸೈಟನ್ನು ತನ್ನಷ್ಟಕ್ಕೆ ತಾನೇ ಬಿಟ್ಟುಕೊಡುವ ಥರ ಮಾಡ್ತೀನಿ. ನೀನು ನಮ್ಮ ಮನುಷ್ಯರು ಪೊಲೀಸರಿಗೆ ಸಿಗದಂತೆ ಎಚ್ಚರಿಕೆ ವಹಿಸಬೇಕು ಎಂದು ಗಟ್ಟಿಯಾಗಿ ಹೇಳಿದನು ಮುಸುಕುದಾರ. ಓಕೆ ಅಣ್ಣ ಎಂದು ಫೋನ್ ಕಟ್ ಮಾಡಿದನು ಮುಸುಕುದಾರನ ವ್ಯಕ್ತಿ. ಗೌತಮ್ ಕಾರಿನಲ್ಲಿ ಹೋಗುತ್ತಾ, ಇದೆಲ್ಲ ಯಾರು ಮಾಡಿರುತ್ತಾರೆ? ನನ್ನ ಸೈಟಲ್ಲಿ ಅಂತಹ ಖನಿಜಗಳೇನಿವೆ? ನಾನು ಇಷ್ಟು ದಿನ ಆ ವಿಷಯವನ್ನು ದೊಡ್ಡದಾಗಿ ಇಡಿಸಿಕೊಳ್ಳಲಿಲ್ಲ. ಆದರೆ ಇದು ತುಂಬಾ ಕ್ರಿಟಿಕಲ್ ಇಶ್ಯೂ ಅಂತ ಅನಿಸುತ್ತಿದೆ. ಒರಿಜಿನಲ್ ಡಾಕ್ಯುಮೆಂಟ್ ಇದ್ದರೂ ಕೂಡ ಈ ರೀತಿ ಮಾಡುತ್ತಿದ್ದಾರೆ ಅಂದರೆ, ಒಂದು ವೇಳೆ ಇಲ್ಲದಿದ್ದರೆ ಪರಿಸ್ಥಿತಿ ಇನ್ಯಾವ ಥರ ಇರುತ್ತಿತ್ತು? ಡ್ಯಾಡ್ ಆ ಸೈಟನ್ನು ಕೊಡಲಿಲ್ಲ ಅಂತಾನೆ ಅವರನ್ನು ಆ ಪರಿಸ್ಥಿತಿಗೆ ತಂದಿದ್ದಾರೆ. ಈಗ ನಾನು ಅವರ ಕೆಲಸಗಳಿಗೆ ಅಡ್ಡಿ ಬರ್ತಿದ್ದೀನಿ ಅಂತ ನನ್ನನ್ನು ಸಾಯಿಸುವುದಕ್ಕೆ ನೋಡುತ್ತಿದ್ದಾರೆ ಎಂದು ಆಲೋಚನೆ ಮಾಡುತ್ತಾ ಆಫೀಸಿಗೆ ಸೇರಿಕೊಂಡನು. ಗೌತಮ್, ಎಲ್ಲಿಗೆ ಹೋಗಿದ್ದೆ ಕಣೋ? ಫೋನ್ ಕೂಡ ಪಿಕ್ ಮಾಡ್ತಿಲ್ಲ. ಬೆಳಿಗ್ಗೆ ಯಾರಿಗೂ ಹೇಳದೆ ಹೊರಟೋಗಿದ್ದೀಯ, ಏನಾಯ್ತೋ ಏನೋ ಎಂದು ಗಾಬರಿ ಪಡುತ್ತಾ ನೀನು ಕಾಲ್ ಪಿಕ್ ಮಾಡದೇ ಇದ್ದಿದ್ದರಿಂದ ತಂಗಿ ನನಗೆ ಫೋನ್ ಮಾಡಿದ್ದಳು ಎಂದನು ಶಶಿ. ಗೌತಮ್ ನೀರಸವಾಗಿ ಕುರ್ಚಿಯಲ್ಲಿ ಕುಳಿತುಕೊಂಡು ತಲೆಯನ್ನ ಹಿಡಿದುಕೊಂಡು ಮೊದಲು ಸ್ಟ್ರಾಂಗ್ ಕಾಫಿ ಹೇಳೋ ಎಂದನು. ಫ್ಯೂನನ್ನು ಕರೆದು ಕಾಫಿ ತರಲು ಹೇಳಿದ ಶಶಿ. ಎರಡು ನಿಮಿಷಗಳಲ್ಲಿ ಫ್ಯೂನ್ ಕಾಫಿ ತಂದುಕೊಟ್ಟನು. ಕಾಫಿ ಕುಡಿದು ಪಕ್ಕಕ್ಕಿಟ್ಟು ಕಣ್ಣು ಮುಚ್ಚಿ ಸೀಟಿನಲ್ಲಿ ಹಿಂದಕ್ಕೆ ಒರಗಿದ್ದ ಗೌತಮ್ನನ್ನು ನೋಡುತ್ತಾ, ಏನಾಯಿತು ಕಣೋ, ಇಷ್ಟೊಂದು ಸ್ಟ್ರೆಸ್ ಆಗಿ ಇದೆಯಾ ಎಂದು ಕೇಳಿದನು ಶಶಿ. ನಡೆದ ವಿಷಯವನ್ನೆಲ್ಲ ಗೌತಮ್ ಹೇಳಿದಾಗ ಶಾಕ್ ಆಗಿ ನೋಡಿದನು ಶಶಿ. ಲೋ, ಆ ಸೈಟ್ ತಂಟೆಗೆ ಹೋಗ್ಬೇಡ ಎಂದು ಎಷ್ಟೇ ಹೇಳಿದರೋ ಕೇಳುವುದಿಲ್ಲ ನೀನು. ಈಗ ನೋಡು, ನಾಲ್ಕು ಜನ ಜೀವನ್ಮರಣ ಹೋರಾಟ ನಡೆಸುತ್ತಿದ್ದಾರೆ. ಅವನ್ಯಾರೋ ಸಾಮಾನ್ಯದವನಲ್ಲ ಕಣೋ, ನಿನ್ನ ಪ್ರಾಣಕ್ಕೂ ಅಪಾಯವಿದೆ. ಆ ಸೈಟನ್ನ ಬಿಟ್ಟು ಬಿಡು ಎಂದನು ಶಶಿ ಚಿಂತಾಕ್ರಾಂತನಾಗಿ. ಇಲ್ಲ ಕಣೋ, ಯಾವುದೇ ಪರಿಸ್ಥಿತಿಯಲ್ಲಿ ಅದನ್ನ ಬಿಡುವುದಿಲ್ಲ.
ಅಲ್ಲಿ ಅಮ್ಮನ ಹೆಸರಿನ ಮೇಲೆ ಫ್ಯಾಕ್ಟರಿ ಕಟ್ಟಿಸಿ ಬಡವರಿಗೆ ಉದ್ಯೋಗ ಕೊಡಬೇಕು ಎಂಬುದು ಡ್ಯಾಡಿ ಡ್ರೀಮ್. ಏನೇ ಆಗಲಿ ಅಪ್ಪನ ಕನಸನ್ನು ನಾನು ನನಸು ಮಾಡೇ ತೀರುತ್ತೇನೆ ಎಂದನು. ಯಾರು ಅಡ್ಡ ಬರ್ತಾರೋ ನಾನು ನೋಡ್ತೀನಿ ಎಂದನು ಗೌತಮ್ ಆವೇಶದಿಂದ. ಹೇಳಿದ್ದು ಕೇಳಿದರೆ ನೀನ್ ಗೌತಮ್ ಹೇಗೆ ಆಗ್ತೀಯೋ? ಹಠವಾದಿ. ಮೊದಲು ತಂಗಿಗೆ ಫೋನ್ ಮಾಡು, ಟೆನ್ಷನ್ ಬೀಳುತ್ತಾಳೆ ಎಂದು ಹೇಳಿದರೆ ಗೌತಮ್ ಫೋನ್ ಮಾಡಿದನು. ಗೌತಮ್ನಿಂದ ಕಾಲ್ ಬಂದಿದ್ದರಿಂದ ನಂದಿನಿಯ ಮುಖ ಹರಡಿತು. ಹಲೋ, ಎಲ್ಲಿಗೆ ಹೊರಟು ಹೋದ್ರಿ? ನೀವು ಚೆನ್ನಾಗೇ ಇದ್ದೀರಿ ತಾನೇ ಎಂದಳು ಆತಂಕದಿಂದ. ನಂದಿನಿ, cool, I am okay. ಒಂದು ಇಂಪಾರ್ಟೆಂಟ್ ಕೆಲಸ ಇದ್ದಿದ್ದರಿಂದ ಬೇಗ ಬಂದೆ ಎಂದು ಗೌತಮ್ ಹೇಳಿದ್ದರಿಂದ ನಾನು ಎಷ್ಟು ಟೆನ್ಷನ್ ಆಗಿದ್ದೆ ಗೊತ್ತಾ? ಇನ್ನೊಂದು ಬಾರಿ ಹೇಳದೆ ಎಲ್ಲಿಗೂ ಹೋಗಬೇಡಿ ಪ್ಲೀಸ್ ಎಂದಳು ನಂದಿನಿ ಅಳುಮುಖ ಇಟ್ಕೊಂಡು. ಯಾರೂ ನನ್ನನ್ನ ಏನೂ ಮಾಡಲಾರರು, ನೀನು ಅನಾವಶ್ಯಕವಾಗಿ ಟೆನ್ಷನ್ ಮಾಡ್ಕೊಳ್ಬೇಡ, ಓಕೆನಾ ಎಂದನು ಪ್ರೀತಿಯಿಂದ. ಹಾ ಓಕೆ ಎಂದಳು ಕಣ್ಣೀರು ಒರೆಸಿಕೊಳ್ಳುತ್ತಾ. ಸರಿ ಬಾಯ್ ಕಣೆ ಎಂದು ಫೋನ್ ಕಟ್ ಮಾಡಿದನು ಗೌತಮ್. ಇನ್ನ ಪ್ರಯೋಜನವಿಲ್ಲ, ಈ ಗೌತಮ್ ಯುದ್ಧ ಪ್ರಾರಂಭಿಸಿದರೆ ಹೇಗಿರುತ್ತೋ ಈಗ ತೋರಿಸ್ತೀನಿ ಎಂದು ಗೌತಮ್ ರೈಟ್ ಹ್ಯಾಂಡ್ ಆಗಿದ್ದ ಗಣೇಶನಿಗೆ ಕಾಲ್ ಮಾಡಿದನು. ಎಸ್ ಬಾಸ್, ಹೇಳಿ ಎಂದನು ಗಣೇಶ್. ಗಣೇಶ್, ಊರಿನಲ್ಲಿ ಇರುವ ಸೈಟ್ ವಿವಾದ ಹಿಂದೆ ಯಾರಿದ್ದಾರೆ ಎಂದು ನನಗೆ ಆದಷ್ಟು ಬೇಗ ತಿಳಿಸಬೇಕು. ಸೈಟ್ ಬಳಿ ನಮ್ಮ ಆಳುಗಳನ್ನು ಇರಿಸಿ ಬೇರೆ ಯಾರಾದರೂ ಸೈಟ್ನೊಳಗೆ ಕಾಲಿಟ್ಟರೆ ಅವನನ್ನು ಬಂಧಿಸಿ ನನಗೆ ತಿಳಿಸು. ಹಾಗೆಯೇ ಹಾಸ್ಪಿಟಲ್ನ ಬಳಿ ಮನುಷ್ಯರನ್ನ ಇಡು ಎಂದು ಹೇಳಿದ. ಓಕೆ ಬಾಸ್ ಎಂದು ಫೋನ್ ಕಟ್ ಮಾಡಿದ ಗಣೇಶ್. ಗಣೇಶ್ ಆರು ಅಡಿ ಎತ್ತರದ ಮನುಷ್ಯ. ಗೌತಮ್ಗೋಸ್ಕರ ನಂಬಿಕೆಯಿಂದ ಕೆಲಸ ಮಾಡುತ್ತಾ ಪ್ರಾಣವನ್ನು ಕೊಡಲು ಅಥವಾ ತೆಗೆಯಲು ಕೂಡ ಹಿಂಜರಿಯದ ನಿಷ್ಠಾವಂತ ಮನುಷ್ಯ. ಶಿವರಾಮ್ ರವರಿಗೆ ಪ್ರಾಜೆಕ್ಟ್ ಫೈಲ್ಸ್ ಕೊಟ್ಟು, sir, Gautam sir issue solve ಮಾಡಿದ ಮೇಲೆ ನಾವು ಮೊದಲಿಗೆ ಮೀಟಿಂಗ್ ಕಂಡಕ್ಟ್ ಮಾಡಬೇಕಾದ ಕಂಪನೀಸ್ ಲಿಸ್ಟ್ ಸರ್, ಒಂದು ಬಾರಿ ನೋಡಿ ಇನ್ನೂ ಯಾವುದಾದರೂ ಕಂಪನೀಸ್ ಇದಾವೇನೋ ಹೇಳಿ ಸರ್ ಎಂದಳು ನಿವೇದಿತಾ. ಫೈಲ್ಸ್ ಎಲ್ಲ ನೋಡಿ ಇಂಪಾರ್ಟೆಂಟ್ ಕಂಪ್ನೀಸ್ ಎಲ್ಲ ಮೆನ್ಷನ್ ಮಾಡಿದೀಯಾ, ನೀನು ವರ್ಕ್ ಮಾಡಿದ ಮೇಲೆ ಮತ್ತೆ ನೋಡುವ ಅವಶ್ಯಕತೆ ಇಲ್ಲಮ್ಮ ಎಂದರು ಶಿವರಾಮ್ರವರು ನಗುತ್ತಾ. ನಗುತ್ತಿರುವ ನಿವೇದಿತಳನ್ನು ನೋಡಿ, ಸರ್ವರ್ ಪ್ರಾಬ್ಲಮ್ನಿಂದ ಮುಂಬೈ ಕಂಪನಿಯಲ್ಲಿ ಕೆಲವೊಂದು ಇಶ್ಯೂಸನ್ನು ಡೀಲ್ ಮಾಡುವುದಕ್ಕೆ ನಾನು ಮುಂಬೈಗೆ ಹೋಗುತ್ತಿದ್ದೇನೆ. ಇಲ್ಲಿ ಗೌತಮ್ ಪ್ರದೀಪ್ ನೋಡಿಕೊಳ್ಳುತ್ತಾರೆ. ಪ್ರಿಯಾಗೆ ಹಾಲಿಡೇಸ್ ಇರುವುದರಿಂದ ಅವಳು ಬರ್ತೀನಿ ಅಂದಳು. ಸೊ ಶಾರದಾ ಪ್ರಿಯಾ ಇಬ್ಬರೂ ನನ್ನ ಜೊತೆ ಬರುತ್ತಿದ್ದಾರೆ. ನೀನು ಪ್ರದೀಪ್ ನನ್ನ ಸ್ವಲ್ಪ ನೋಡಿಕೊಮ್ಮ ಎಂದರು ಶಿವರಾಮ್ರವರು. ಆಯ್ತು ಸರ್, ತಪ್ಪದೆ ಎಂದಳು ನಿವೇದಿತಾ. ಸಾಯಂಕಾಲದ ಫ್ಲೈಟ್ನಲ್ಲಿಯೇ ಮುಂಬೈಗೆ ಹೊರಟು ಹೋದರು ಶಿವರಾಮ್, ಶಾರದಾ ಹಾಗೂ ಪ್ರಿಯಾ. ಮೇಡಮ್ ಕಾಫಿ ಎಂದು ಎರಡು ಕಾಫಿಗಳನ್ನು ನಿವೇದಿತಾ ಕೈಯಲ್ಲಿ ಕೊಟ್ಟು ಹೊರಟು ಹೋದನು ಪ್ಯೂನ್. ಸರ್ ಕಾಫಿ ತೆಗೆದುಕೊಳ್ಳಿ ಎಂದು ಒಂದು ಕಪ್ ಟೇಬಲ್ ಮೇಲೆ ಇಟ್ಟು ಬಲಕೈಯಲ್ಲಿರುವ ಕಾಫಿಯನ್ನು ಕೊಡಲು ಹೋದಳು ನಿವೇದಿತಾ.
ಕಾಲ್ ಟೇಬಲ್ಗೆ ತಗಲಿ ಆ ಕಾಫಿ ಪ್ರದೀಪ್ ಶರ್ಟ್ ಮೇಲೆ ಬಿದ್ದಿತು. ಶರ್ಟ್ ಏನು ಮಾಡಿದೆ ನೀನು ಎಂದು ಕಾಫಿ ಬಿದ್ದ ಕಡೆ ಒರೆಸಿಕೊಳ್ಳುತ್ತಾ ಚೇರಿನ ಮೇಲಿಂದ ಎದ್ದನು ಪ್ರದೀಪ್. ನಿವೇದಿತಾ ಟೆನ್ಷನ್ ಬೀಳುತ್ತಾ, I am really sorry sir, leg slip ಆಯಿತು ಎಂದಳು. It's okay ಎಂದನು ಶರ್ಟ್ ಬಟನ್ ತೆಗೆಯುತ್ತಾ. ಬಿಸಿ ಕಾಫಿ ಮೇಲೆ ಬಿದ್ದಿದ್ದರಿಂದ ಶರ್ಟ್ ಒಳಗೆ ಸ್ಕಿನ್ ಎಲ್ಲ ಕೆಂಪಗೆ ಆಗೋಗಿತ್ತು. ಅಯ್ಯೋ ಸರ್ ಎಂದು ಭಯ ಬಿದ್ದೋಗಿ ತಕ್ಷಣವೇ ಫ್ರಿಜ್ನಿಂದ ಐಸ್ ಕ್ಯೂಬ್ ತೆಗೆದುಕೊಂಡು ಬಂದಳು. ಸರ್ ಒಂದು ನಿಮಿಷ ಅಂತ ಹೇಳಿ ಅವನ ಹತ್ತಿರ ಜರುಗಿ ಕಾಫಿ ಬಿದ್ದು ಕೆಂಪಗಾಗಿರುವ ಜಾಗದಲ್ಲಿ ಐಸ್ ಕ್ಯೂಬ್ನಿಂದ ಉಜ್ಜುತ್ತಿದ್ದಾಳೆ. ಅವಳ ಕೂದಲಿಂದ ಬರುವ ಸ್ಮೆಲ್ ಅವನ ಮೂಗಿಗೆ ತಾಗುತ್ತಿದ್ದರೆ ಅಷ್ಟು ಹತ್ತಿರವಾಗಿದ್ದ ನಿವೇದಿತಳ ಕಡೆ ನೋಡಲಾರದೆ ತಲೆ ತಿರುಗಿಸಿ ಪಕ್ಕಕ್ಕೆ ನೋಡುತ್ತಿದ್ದಾನೆ ಪ್ರದೀಪ್. ಐಸ್ ಕ್ಯೂಬ್ ಅನ್ನು ಉಜ್ಜುತ್ತಾ ನಿಧಾನವಾಗಿ ತಲೆ ಎತ್ತಿ ಪ್ರದೀಪ್ ಕಡೆ ನೋಡಿದ ನಿವೇದಿತಳ ತುಟಿಗಳ ಮೇಲೆ ಪ್ರಯತ್ನದಿಂದ ಮುಗುಳ್ನಗೆ ಮೂಡಿತು. ಅಷ್ಟರೊಳಗೆ ಎಚ್ಚೆತ್ತು ಐಸ್ ಕ್ಯೂಬ್ ಕರಗಿ ಹೋದ ಮೇಲೆ ಅವನಿಗೆ ದೂರ ಸರಿದು ತಲೆ ತಗ್ಗಿಸಿಕೊಂಡಳು. ಆ ಲಾಕರ್ನಲ್ಲಿ ಶರ್ಟ್ ಇರುತ್ತೆ ಕೊಡು ಎಂದು ತನ್ನ ಶರ್ಟ್ ತೆಗೆದನು. ಲಾಕರ್ನಿಂದ ಬ್ಲೂ ಶರ್ಟ್ ತೆಗೆದು ಅವರ ಕಡೆ ತಿರುಗಿದ ನಿವೇದಿತಳಿಗೆ ದೃಢವಾದ ಮೈಕಟ್ಟನ್ನು ಹೊಂದಿರುವ ದೇಹದೊಂದಿಗೆ ಪ್ರದೀಪ್ ಕಾಣಿಸುವಷ್ಟರಲ್ಲಿ ಟಕ್ಕೆಂದು ತಲೆ ತಿರುಗಿಸಿ ಶರ್ಟ್ ಅವನಿಗೆ ಕೊಟ್ಟಳು. ತಕ್ಷಣವೇ ಹಿಂದಕ್ಕೆ ತಿರುಗಿದಳು. ಪ್ರದೀಪ್ ಸಣ್ಣಗೆ ನಗೆದುಕೊಂಡು ಶರ್ಟ್ ಹಾಕಿಕೊಂಡು ಚೇರಿನಲ್ಲಿ ಕುಳಿತುಕೊಂಡನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.